ಹಸು ಮಗುವನ್ನ ನೆಕ್ನದ ನೆಕ್ತದ ನೆಕ್ತದ ನೆಕ್ಕುವುದರಿಂದ ಮಗುವಿಗೆ ಪಾಸಿಟಿವ್ ಎನರ್ಜಿ ಪ್ರಾಪ್ತ ಆಗ್ತದೆ. ಅನಂತೆ ನಮ್ಮ ಶಾಸ್ತ್ರ ಹೇಳು, ಆಕಳ ಮೈ ಮ್ಯಾಲ ಬರೀ ಕೈ ತಿರ್ಸೋದ್ರಿಂದ ಆಯುಷ್ಯದ ಹಾರ್ಟ್ ಅಟ್ಯಾಕ್ ಆಗೋದಿಲ್ಲ. ಆಯುಷ್ಯದಾಗ ಹಾರ್ಟ್ ಅಟ್ಯಾಕ್ ಆಗೋದಿಲ್ಲ ವ್ಯಕ್ತಿಗೆ, ಅಷ್ಟು ಪಾಸಿಟಿವ್ ಎನರ್ಜಿ ಸಿಗ್ತೈತಿ ಅಂತ ವೈದಿಕ ಧರ್ಮದಾಗ ಇದಕ್ಕಿಂತ ಮುಂದಿನ ಶಬ್ದ ಪ್ರಯೋಗ ಮಾಡ್ರ. 36 ಕೋಟಿ ದೇವತಾ ಆರಾಧನಾ ಮಾಡೋದಕ್ಕಿಂತ, 36 ಕೋಟಿ ದೇವತಾಗ ಅರಿಗೆ ಕೊಡೋದಕ್ಕಿಂತ, ಬಾನ ಬೆಳಗೋದಕ್ಕಿಂತ ಆಕಳಿಗೆ ಹೊಟ್ಟಿಗೆ ಹಾಕ್ಯಾರಂದ್ರೆ 36 ಕೋಟಿ ಆರಾಧನೆ ಮಾಡಿ ಪುಣ್ಯ ಸಿಗ್ತೈತಿ ಅಂತ ಹೇಳ್ರು. ಅಷ್ಟ ಸ್ಥಾನ ಒಂದು ಆಕಳಿಗೆ ಕೊಟ್ರು. ಹಸುವಿನ ವಾತ್ಸಲ್ಯ ಗುಣ ಸಹಜ ಅದ. ಹಸು ಮಗುವನ್ನ ನೆಕ್ನದ ನೆಕ್ತದ ನೆಕ್ತದ ನೆಕ್ಕುವುದರಿಂದ ಮಗುವಿಗೆ ಪಾಸಿಟಿವ್ ಎನರ್ಜಿ ಪ್ರಾಪ್ತ ಆಗ್ತದೆ. ಅನಂತೆ ನಮ್ಮ ಶಾಸ್ತ್ರ ಹೇಳು, ಆಕಳ ಮೈ ಮ್ಯಾಲ ಬರೀ ಕೈ ತಿರ್ಸೋದ್ರಿಂದ ಆಯುಷ್ಯದ ಹಾರ್ಟ್ ಅಟ್ಯಾಕ್ ಆಗೋದಿಲ್ಲ. ಆಯುಷ್ಯದಾಗ ಹಾರ್ಟ್ ಅಟ್ಯಾಕ್ ಆಗೋದಿಲ್ಲ ವ್ಯಕ್ತಿಗೆ, ಅಷ್ಟು ಪಾಸಿಟಿವ್ ಎನರ್ಜಿ ಸಿಗ್ತೈತಿ ಅಂತ ವೈದಿಕ ಧರ್ಮದಾಗ ಇದಕ್ಕಿಂತ ಮುಂದಿನ ಶಬ್ದ ಪ್ರಯೋಗ ಮಾಡ್ರ. 36 ಕೋಟಿ ದೇವತಾ ಆರಾಧನಾ ಮಾಡೋದಕ್ಕಿಂತ, 36 ಕೋಟಿ ದೇವತಾಗ ಅರಿಗೆ ಕೊಡೋದಕ್ಕಿಂತ, ಬಾನ ಬೆಳಗೋದಕ್ಕಿಂತ ಆಕಳಿಗೆ ಹೊಟ್ಟಿಗೆ ಹಾಕ್ಯಾರಂದ್ರೆ 36 ಕೋಟಿ ಆರಾಧನೆ ಮಾಡಿ ಪುಣ್ಯ ಸಿಗ್ತೈತಿ ಅಂತ ಹೇಳ್ರು. ಅಷ್ಟ ಸ್ಥಾನ ಒಂದು ಆಕಳಿಗೆ ಕೊಟ್ರು. ಹಸು.